Hi friends, welcome to NVS Truck Vlogs. Last video ನೋಡಿದಾಗೆ ತಮಿಳ್ನಾಡಿಂದ ಬರ್ತಾ ಎಂಡ್ ಮಾಡಿದ್ದೆ. ಮತ್ತು ಈಗ ಲಾಂಗ್ ಟ್ರಿಪ್ ಅಂತೂ ಸ್ಟಾರ್ಟ್ ಮಾಡ್ತಿದ್ದೀವಿ. ಎಲ್ಲಿಗೆ ಅಂದರೆ ಕೋಲಾರದಿಂದ ಡೆಲ್ಲಿ. ಡೆಲ್ಲಿಗೆ ಏನು ಲೋಡು ಅಂದರೆ ಹೂವು. ಹೂವು ತಗೊಂಡು ಡೆಲ್ಲಿಗೆ ಹೋಗೋದು. ಬನ್ನಿ, ಡೆಲ್ಲಿ ಫಸ್ಟ್ ಟೈಮ್ ಡೆಲ್ಲಿಗೆ ಹೋಗ್ತಿರೋದು ಅಂದರೆ ಯಾವ ಥರ ಇರುತ್ತೋ. ರೋಡುಗಳೇನು ನೋಡಿಲ್ಲ. ಲಾಸ್ಟ್ ಟೈಮ್ ಯಾವಾಗೋ ಒಂದು ಎರಡು ಮೂರು ನಾಲ್ಕೈದು ವರ್ಷದಿಂದ ಹೋಗಿದ್ದೆ, ಬಿಟ್ಟರೆ ಏನು ಹೋಗಿಲ್ಲ. ಯಾರನ್ನ ಗೊತ್ತಿರೋ ಫ್ರೆಂಡ್ಸ್ನೆಲ್ಲ ಕೇಳ್ಕೊಂಡು ಹೇಗೆ ಹೋಗೋದು ಅಂತ ಹೋಗ್ತಾ ಇರೋಣ. ಹೊಸ್ದಾಗಿ ಯಾರು ನೋಡ್ತಾ ಇದ್ರು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಲೇಬರ್ ಆಲ್ರೆಡಿ ಲೋಡ್ ಮಾಡ್ತಿದ್ದಾರೆ ನಮ್ಮ ಕ್ರೇಟ್ಗೆ. ಗುರು ನೋಡಿ, ಇದೇ ಅಂಗಡಿಯಲ್ಲಿ ಲೋಡ್ ಆಗೋದು ಕೋಲಾರದಲ್ಲಿ. ಆ್ಯಕ್ಚುಲಿ ಗಾಡಿ ತೊಗೊಂಬಂದಿದ್ದೀನಿ. ಕ್ರೇಟ್ ಎಲ್ಲ ಇಳಿಸ್ಕೊತಾರೆ. ಕ್ರೇಟ್ ಎಲ್ಲ ಇಳಿಸ್ಕೊಂಡು ಗಾಡಿಗೆ ಲೋಡ್ ಮಾಡ್ತಾರೆ. ಸದ್ಯ ಲೇಟ್ ಆಗ್ಬೋದು ಲೋಡ್ ಆಗೋದು. ಬನ್ನಿ ನೋಡೋಣ ಎಷ್ಟೊತ್ತಾಗುತ್ತೆ ಅಂತ. 5 ಗಂಟೆ ಆಯಿತು ಟೈಮು, ಇನ್ನು ಲೋಡಿಂಗ್ ಅಂತೂ ಕಂಪ್ಲೀಟ್ ಆಗಲಿಲ್ಲ. ರಾತ್ರಿ 10 ಗಂಟೆ ಆಗುತ್ತಂತೆ. ನೋಡಿ, ಒಂದು ಅರ್ಧ ಕ್ರೇಟ್ ಇಳಿಸಿದ್ದಾರೆ ಗಾಡಿಗೆ ಆಲ್ರೆಡಿ. ನೋಡಿ, ಆ ಕ್ರೇಟೆಲ್ಲ ನಮ್ಮದೇ ತುಂಬಿದ್ದಾರೆ. ಸಾಯಂಕಾಲ ಲೇಟ್ ಆಗುತ್ತಂತೆ, ರಾತ್ರಿ 10-11 ಗಂಟೆ ಆಗುತ್ತಂತೆ ಬಿಡೋದಕ್ಕೆ. ಇವರು ಲೋಕಲ್ ಗಾಡಿಗಳೆಲ್ಲ ಲೋಡ್ ಮಾಡಿ ಕಳಿಸ್ತಿದ್ದಾರೆ ನೋಡಿ. ಈ ಕ್ರೇಟೆಲ್ಲ ನಮ್ಮ ಕ್ರೇಟು. ಏನಕ್ಕಪ್ಪ ಡೆಲ್ಲಿ ಗಾಡಿ ಲೇಟ್ ಆಗುತ್ತೆ ಅಂದರೆ, ನೋಡಿ, ಐಸ್ ಬೋಲ್ ಹಾಕ್ಬಿಟ್ಟು ಸೆಂಟ್ರಿಗೆ ಹೂವು ಲೋಡ್ ಮಾಡ್ತಾರೆ. ಸೆಂಟ್ರಿಗೆ ಐಸ್ ಹಾಕ್ಬಿಟ್ಟು ಹಾಕ್ತಾರಾ?
ಹಾಂ ಹಾಂ ಹಾಂ, ಅಷ್ಟೇ ಅಷ್ಟೇ.
Ice bowl, ice bowl. Delhi ದೂರ ಹೋಗ್ಬೇಕಲ್ಲ, ಅದರಿಂದ ಸೆಂಟ್ರಿಗೆ ಐಸ್ ಹಾಕ್ತಾರೆ. ನೋಡಿ ಗುರು, ಅಣ್ಣ ತಗೊಂಬರ್ತಿದ್ದಾನೆ ಐಸು. ಏಕೆಂದರೆ 2 ದಿನ ಆಗುತ್ತಲ್ಲ ಹೋಗೋದಕ್ಕೆ, 2-2.5 ದಿನ ಆಗುತ್ತೆ. ಅದರಿಂದ ನೋಡಿ ಎಲ್ಲ ಸೆಂಟ್ರಿಗೆ ಐಸ್ ಹಾಕ್ಬಿಟ್ಟು ಹಾಕ್ತಾರೆ. ಐಸ್ ಹಾಕೋದ್ರಿಂದ ಹೀಟ್ ಆಗಲ್ಲ ಒಳಗಡೆ, ಕ್ರೇಟ್ ಹೂವು ಒಳಗಡೆ ತಣ್ಣಕ್ಕೆ ಇರುತ್ತೆ, ಏನೂ ಆಗಲ್ಲ ಹೂವು. ಅದರಿಂದ ಈ ಥರ ಐಡಿಯಾ ಮಾಡಿದ್ದಾರೆ. ಬಟ್ಟಲ್ಲಿ ಎಲ್ಲ ನಮ್ಮದೇ ಕ್ರೇಟು, ನಮ್ಮ ಕ್ರೇಟ್ಗೆ ತುಂಬ್ತಿದ್ದಾರೆ ನೋಡಿ. ಅಷ್ಟೇ, ಸ್ವಲ್ಪ ಮೇಲೆ ತೆಗಿತಾರೆ, ಸೆಂಟ್ರಿಗೆ ಇಡ್ತಾರೆ. ಅಲ್ಲೋ ಅಷ್ಟೊತ್ತಿಗೆ ಐಸೆಲ್ಲ ನೀರು ಹೋಗಿರುತ್ತೆ.
ನೋಡಿ ಗುರು, ಐಸ್ ಬರೋದು ಲೇಟ್ ಆಗುತ್ತಂತೆ. ಸಾಯಂಕಾಲ ರಾತ್ರಿ 8-9 ಗಂಟೆ ಆಗುತ್ತೆ. ಅದರಿಂದನೇ ಸ್ವಲ್ಪ ಲೇಟ್ ಮಾಡೋದು ಅವರು. ಗುರು, ಟೈಮ್ ಬಂದು 10 ಗಂಟೆ ಆಯಿತು. 11:30 12 ಗಂಟೆ ಆಗುತ್ತೆ ಇಲ್ಲಿ ಲೋಡ್ ಆಗೋದಕ್ಕೆ. ಯಾಕೆಂದರೆ ಡೆಲ್ಲಿ ಗಾಡಿ ಯಾವಾಗಲೂ ಇಷ್ಟೊತ್ತಿಗೆ ಲೋಡ್ ಆಗ್ತದೆ, ಅದರಿಂದ ಲೇಟ್ ಆಯಿತು. ನೋಡಿ, ಆಂಗಲ್ ಮೇಲೆ ಎರಡು ಬಂದಿದ್ದಾವೆ, ನೈಟ್ ಏನಿರಲ್ಲ. ನೋಡೋಣ ಬನ್ನಿ. ನಮ್ಮ ಪಯಣ ಡೆಲ್ಲಿ, ಡೆಲ್ಲಿ, ಡೆಲ್ಲಿ. ಗುರು, ಹಗ್ಗ ಎಲ್ಲ ಹಾಕೊಂಡಿದ್ದಾಯ್ತು, ಟಾರ್ಪಲೆಲ್ಲ. ಈಗ ಬಿಡೋ ಸಮಯ. ಬನ್ನಿ ನಾಗೇಶಣ್ಣವ್ರೆ, ಬನ್ನಿ ಬಿಡೋಣ. ಟೈಮು ಈಗ ಕರೆಕ್ಟಾಗಿ 11, 11, 11:05. ಡೆಲ್ಲಿಗೆ ಎಷ್ಟೊತ್ತಿಗೆ ರೀಚ್ ಆಗ್ತೀವೋ ಗೊತ್ತಿಲ್ಲ. ಟೈಮ್ ನೋಡಿ ಈಗ 11:06. ಅಣ್ಣ ಸರಿ ಬನ್ನಿ. ಗುರು, ಕೋಲಾರ ಬಿಟ್ಟು ಮುಂದೆ ಬಂದೆ. ಇಲ್ಲಿ ನಯಾರ ಪೆಟ್ರೋಲ್ ಬಂಕ್ ಇತ್ತು, ಇಲ್ಲೇ ಫುಲ್ ಟ್ಯಾಂಕ್ ಮಾಡ್ಸೋಣ ಅಂದ್ಬಿಟ್ಟು ಡೀಸೆಲ್ ಹಾಕ್ಸ್ತಿದ್ದೀನಿ. ಆ್ಯಕ್ಚುಲಿ ನೋಡಬೇಕು ಮೈಲೇಜು ಇಲ್ಲಿ ಯಾವ ಥರ ಬರುತ್ತೆ ಅಂತ. ಇಲ್ಲೇನಾದರೂ ಸ್ವಲ್ಪ ಒಂದು ಎರಡು ಮೂರು ಒಂದೆರಡು ಪಾಯಿಂಟ್ ಜಾಸ್ತಿ ಬಂದರೆ ಇಲ್ಲೇ ಪರ್ಮನೆಂಟಾಗಿ ಹಾಕ್ಸೋಣ ನಯಾರದಲ್ಲೇ ಅಂತ ಹಾಕ್ಸ್ತಿದ್ದೀವಿ. ನೋಡೋಣ ಎಷ್ಟು ಬರುತ್ತೋ ಮೈಲೇಜ್. ನಾಗೇಶಣ್ಣ ಹೊಡೋಣ. ರೈಟ್ ರೈಟ್, ಎಲ್ಲಿ ಟೈಮ್ ವೇಸ್ಟ್ ಮಾಡೋಂಗಿಲ್ಲ. ಬರೀ ಕಾಫಿ ಟೀಗೆ ತಿಂಡಿಗೆ ಮತ್ತು ಏನು ಜಾಸ್ತಿ ಎಲ್ಲಿ ಏನಕ್ಕೂ ಟೈಮ್ ವೇಸ್ಟ್ ಮಾಡೋಂಗಿಲ್ಲ. ಟೀ ಅಂಗಡಿಗೆ ಹೋದರೆ ಟೀ ಕುಡಿದ್ರ ಬಂದ್ರ ಅಷ್ಟೇ ಇರಬೇಕು. ಬನ್ನಿ ಆರಾಮಾಗಿ ಬರೋಣ. ಗುರು, ಚಿಕ್ಕಬಳ್ಳಾಪುರ ಹೈವೇಗಂತೂ ಬಂದ್ವಿ. ಕೋಲಾರದಿಂದ ಚಿಕ್ಕಬಳ್ಳಾಪುರಕ್ಕೆ 1.5 ಅವರ್ ತಗೊಂತು ಟೈಮು. ಚಿಕ್ಕಬಳ್ಳಾಪುರ ಬೈಪಾಸ್ ಹತ್ತಾ ಇದ್ದೀವಿ. ಇಲ್ಲಿ ಬಿಟ್ಟರೆ ಅನಂತಪುರ, ಕರ್ನೂಲ್, ಹೈದರಾಬಾದ್, ನಾಗ್ಪುರ್, ನಾಗ್ಪುರ್ ಮೇಲೆ ಹೋಗೋದು. ಬನ್ನಿ ಹೋಗೋಣ ಆರಾಮಾಗಿ.
ಎಲ್ಲ top and top road, express way ಇದ್ದಂಗೆ. ಗುರು, ನಮ್ಮ ಕರ್ನಾಟಕದ last toll gate Bagepalli toll. ನಮ್ಮ ಕರ್ನಾಟಕಕ್ಕೆ ಬಾಯ್ ಹೇಳಿ ಆಂಧ್ರಾಗೆ welcome ಹೇಳೋಣ. ಆಂಧ್ರ ಆಕ್ಚುಲಿ ಆಂಧ್ರ ನಮ್ಗೆ welcome ಹೇಳ್ತಿದೆ, ಬಟ್ ನಾವೇ ಹೇಳೋಣ ಮತ್ತೆ, ಯಾಕಂದ್ರೆ ಮತ್ತೆ ಬಾಯ್ ಹೇಳ್ಬೇಕಲ್ವಾ. ಈ ತರ ಎಷ್ಟು ಸ್ಟೇಟ್ಗಳಿಗೆ ಬಾಯ್ ಹೇಳ್ಬೇಕು, ಎಷ್ಟು ಸ್ಟೇಟ್ಗಳಿಗೆ welcome ಹೇಳ್ಬೇಕು ಅಂತ ನೋಡ್ತಾ ಇರಿ. ಯಾಕೆಂದ್ರೆ ಅಷ್ಟು ಬಾರ್ಡರ್ ದಾಟ್ ಹೋಗ್ಬೇಕು. ಆರಾಮಾಗಿ ಹೋಗೋಣ. ಆರಾಮ ಅಂದ್ರೆ ಏನಿಲ್ಲ, ಒಂದು 70-80 ಕಡಿಮೆ ಇಲ್ಲ. ಯಾಕೆಂದ್ರೆ ಟೈಮಿಂಗ್ ಹೋಗ್ಲೇಬೇಕು. 70, 80, 70 ಕಡಿಮೆ ಓಡ್ಸಂಗಿಲ್ಲ. ಇವಾಗೆಲ್ಲ ಏನ್ ಟನ್ನೇಜ್ ಬೇರೆ ಇಲ್ವಲ್ಲ, ಒಂದ್ 7-8 ಟನ್ ಬರುತ್ತೆ ಅಷ್ಟೇ. ಬನ್ನಿ ಹೋಗೋಣ ಆರಾಮಾಗಿ. ನೋಡಿ ಗುರು, ಇದೇ ಕಿಯೋ ಕಂಪನಿ, ಕಿಯೋ ಕಾರ್. ನಮ್ಮ ಇಂಡಿಯಾದಲ್ಲಿ ಕಿಯೋ ಕಂಪನಿ ಕಾರ್ ಡೆಲಿವರಿ ಆಗ್ಬೇಕಂದ್ರೆ ಇಲ್ಲೇ ಮ್ಯಾನುಫ್ಯಾಕ್ಚರ್ ಆಗೋದು, ಇಲ್ಲಿಂದಾನೆ ಟ್ರಾನ್ಸ್ಪೋರ್ಟಿಂಗ್ ಆಗುತ್ತೆ ಎಲ್ಲಾ ಕಾರುಗಳನ್ನು. ಎಲ್ಲ ಕಾರು ಅಂದ್ರೆ ಕಿಯೋ ಕಂಪನಿ ಕಾರ್ ಮಾತ್ರ. ಆಕ್ಚುಲಿ ಇದು ಕರ್ನಾಟಕದಲ್ಲಿ ಆಗಿದ್ದಿದ್ದು, ಕರ್ನಾಟಕದಲ್ಲಿ ಅವ್ರಿಗೆ ಸ್ಪೇಸು ಕೊಟ್ಟಿಲ್ಲ ಅಂದ್ಬಿಟ್ಟು ಇಲ್ಲಿ ತಗೊಂಬಂದು ಹಾಕೊಂಡಿದ್ದಾರೆ ಆಂಧ್ರದಲ್ಲಿ. ಇಲ್ಲಾಂದ್ರೆ ನಮ್ಮ ಚಿಕ್ಕಬಳ್ಳಾಪುರ ನಿಯರೇ ಆಗ್ತಿತ್ತು ಅದು. ಅದ್ರ ಬಗ್ಗೆ ನನಗೂ ನೀಟಾಗಿ ಗೊತ್ತಿಲ್ಲ, ಆಗ ಮಾತ್ರ ಅಷ್ಟು ಮಾತ್ರ ಗೊತ್ತಿದೆ. ನೋಡಿ ಕಿಯೋ ಲೋಗೋ, ಕಿಯೋ ಲೋಗೋ ನೋಡಿ ಯಾವ ತರ ಇದೆ, ಬ್ರ್ಯಾಂಡ್ ಗುರು. ನಿದ್ದೆ ಅಂತೂ ಬರ್ತಾ ಇದೆ. 3, 3:45 ಆಯ್ತು. ನಮ್ಮ ನಾಗೇಶ್ ಅಣ್ಣವ್ರನ್ನ ಎಬ್ಬರಿಸ್ಬಿಟ್ಟು ಇವಾಗ ಡ್ಯೂಟಿ ಎಕ್ಸ್ಚೇಂಜ್ ಮಾಡ್ಕೊಂತ ಇದ್ದೀವಿ. ಏ ಮುಂದೆ ಟೋಲ್ ಗೇಟ್ ಅಲ್ಲ ನಾನು ಹಾಕ್ಬಿಡಿ ಬರ, ಅವ್ರು ಮಲ್ಕೊಂಬಿಟ್ಟವ್ರೆ. ಪಟ್ ಅಂತ ಟೈಮ್ ವೇಸ್ಟ್ ಮಾಡಬಾರ್ದು, ಪಟ್ ಅಂತ ಇಳಿಬೇಕು, ಕುಡಿತಾ ಹೋಗ್ಬೇಕು, ಓದ್ತಾ ಇರ್ಬೇಕು. ಮಕ್ಕ ತೊಳ್ಕೊಂಡಿಲ್ಲ.
ಯಾಕ ಮುಖ ತೊಳೆದು ಗಾಡಿ ಹತ್ಬೇಕು ನಾವು ನಿನ್ನ ನೈಟಾಗ ನಿದ್ದೆ ಮಂಪ್ರೆಲ್ಲ ಹೋಗುತ್ತೆ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ರಾತ್ರಿ 3 ಗಂಟೆ ತನಕ ಓಡಿಸಿ ನಿದ್ದೆ ಬಂದ್ಬಿಡ್ತು. ಅಲ್ಲಿಗೆ ಈಗ ಎದ್ದೆ.
ಹೋಗಿ ಸಾಯ, ಹೋಗಿ ಸಾಯ ಬಾ.
ನಮ್ಮ ನಾಗೇಶ್ ಅಣ್ಣ ಓಡಿಸ್ತಿದ್ದಾನೆ ಗಾಡಿ.
ಸುಮ್ಮನೆ ಇಲ್ಲೇ ಬಂದು
ಏನದ?
ಹೋಗೋದಿಲ್ಲ, ನಮ್ಮ ಮನೆಗೆ ಬರೋದಿಲ್ಲ.
ಕಾರುಗಳು ಹಂಗೆ ನಡಿ ನೋಡ್ಕೊಂಡು. ಕಾರುಗಳನ್ನ ಬೇಜಾರು ಮಾಡ್ಕೊಂಬಾರ್ದು. ಅವ್ರು ಎಲ್ಬೋಲ್ಡ್ಗಳು ಇರ್ತಾರೆ, ಎಳಿತಾ ಇರ್ತಾರೆ, ಮ್ಯಾಗ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇರ್ಬೇಕು. ನೆಕ್ಸ್ಟ್ ಒಂದು 20 ಕಿಲೋಮೀಟರ್ ಐತೆ ರಿಂಗ್ ರೋಡಾ. ಆರಾಮಾಗಿ Hyderabad ring road, Hyderabad Nehru outer ring road. Right ಸೈಡಲ್ಲಿ ಹೋದರೆ ಸ್ಟ್ರೈಟ್ ಹೈದ್ರಾಬಾದ್ ಊರೊಳಗಡೆ ಹೋಗ್ತೀವಿ, ಹೈದ್ರಾಬಾದ್ ಸಿಟಿಗೆ ಹೋಗ್ತೀವಿ ರೈಟ್ ಸೈಡಲ್ಲಿ. ಇದು ರಿಂಗ್ ರೋಡು, ನಾಗ್ಪುರ್ ಹೈವೇ ಹಿಡಿಬೇಕೀಗ ನಾವು. ಅಮ್ಮ ಎದ್ದೇಳು, ಯಾರು ನೋಡಿದ್ರೆ ಎದ್ದೇಳ್ತದಾ? ಹಾಂ ಹಾಂ, ನೋಡಿ ಸ್ಟ್ರೈಟು ಹೋಗಿ ಮುಂದೆ ಲೆಫ್ಟ್ ಹೊಡೋದು, ರೈಟ್ಗೆ ಹೋದ್ರೆ ವರಂಗಲ್ಲು ವಿಜಯವಾಡ ರೋಡು, ಇಲ್ಲಿ ಲೆಫ್ಟ್ ತಗೊಂಡ್ರೆ Nagpur highway, Nagpur highway. Coming to Hyderabad ring road. ಈ ರೋಡ್ ಅಂತೂ ಸಖತ್ತಾಗಿದೆ. ಒಂದು 60-70 ಕಿಲೋಮೀಟ್ರ್ ಹೋಗ್ಬೇಕಲ್ಲ ಈ ರೋಡಾಗ. ಹಾಂ, ನಿನ್ನ ರೋಡಪ್ಪ ಇದು, ನಿನ್ನ ರೋಡು. ನಾ ರೈಟ್ ಸೈಡಾಗ ಹೋಗೇ ಬೇಡ, ಎರಡು ಟ್ರ್ಯಾಕ್ ಆಗೋಣ, ಎರಡು ಟ್ರ್ಯಾಕ್ ಹಾಕು ಹೋಗ್ಬೇಡ. ಹಿಂಗೆ ಕ್ಯಾಮ್ರಾಗಳಿದಾವೆ, ಹಂಗೆ ಫೈನು. ಏನಿದ್ರು ನಿನ್ನ ಆಟ 3 ಲೈನಾಗ. ಈ ಹೈದ್ರಾಬಾದ್ ರಿಂಗ್ ರೋಡಲ್ಲೇ ಒಂಥರ ಮಜಾ ಗಾಡಿ ಓಡ್ಸೋಕ್ಕೆ, ಸೂಪರ್ ಆಗಿರುತ್ತೆ ವ್ಯೂ. ನೋಡಿ ನಮ್ಮ ನಾಗೇಶ್ ಅಣ್ಣ ಅಂತೂ ಹೊಡಿತಾ ಇದ್ದಾನೆ.
ಮುಂದೆ ಹೋಗಿ ಲೆಫ್ಟ್ಗೆ ಹೋಗ್ಬೇಕು ನಾಗ್ಪುರಕ್ಕೆ. ಇನ್ನೊಂದು ಎಷ್ಟು ಕಿಲೋಮೀಟರ್ ಇದೆ ಅಂದರೆ ಇನ್ನೊಂದು 9 ಕಿಲೋಮೀಟರ್ ಹೋಗಿ ಲೆಫ್ಟ್ ಹೊಡಿಬೇಕು. ಲೆಫ್ಟ್ ಹೊಡೆದು ಒಂದು 50 ಕಿಲೋಮೀಟ್ರ್ ಸ್ವಲ್ಪ ಟ್ರಾಫಿಕ್ ಇರುತ್ತೆ. ಮತ್ತು ನಮ್ಗೆ ಟ್ರಾಫಿಕ್ ಅಂತ ಸಿಗೋದೆ ಇನ್ನೆಲ್ಲೂ ಸಿಗಲ್ಲ ಅನ್ಕೊತೀನಿ. ರಂಗಲ್ ಬಾಲಾನಗರ ಮದಕರ ರೋಡ್. ಗುರು, ಟೊಮೆಟೊ ಸೀಸನ್ ಬಂದ್ರೆ ಅಂತೂ ಸಿಕ್ಕಾಪಟ್ಟೆ ಟೊಮೆಟೊ ಗಾಡಿಗಳು ಹೋಗ್ತವೆ UP MPಗೆ. ಎಷ್ಟು ಗಾಡಿ ಗುರು, ಸುಮಾರು ಅಂದ್ರೂ ಒಂದು 20-30 ಗಾಡಿ ಸೈಡ್ ಹೊಡ್ಕೊಂಡ್ ಬಂದೆ. ಬಟ್ ಇನ್ನು ಮುಂದೆ ಹೋಗ್ತಾನೆ ಇದ್ದಾವೆ. ನೋಡಿ, ಎಲ್ಲ ಟೊಮೆಟೊನೇ. CMR ಅವರು ಪಕ್ಕ ಟೈಮಿಂಗ್ ಹೋಗ್ಬೇಕು ಗುರು, ಅವರು ಟೈಮಿಂಗ್ ಗಾಡಿ ಇಲ್ಲ ಅವನು. ನೋಡಿ, ಅದು ವೆಸ್ಟ್ ಬೆಂಗಾಲ್ ಅಲ್ಲ, ರಾಜಸ್ಥಾನ್ ಗಾಡಿ, ಅದೂ ಟೊಮೆಟೊನೇ. ಹೊಡಿತಿದ್ದಾರೆ ಅಂದ್ರೆ ಸಿಕ್ಕಾಪಟ್ಟೆ ಹೊಡಿತಾರೆ ಗುರು. ಆ ಗಾಡಿಗಳು ಸರಿಯಾಗಿ ಓಡ್ತವೆ ಗಾಡಿಗಳು ಗುರು. ರಾತ್ರಿ 11 ಗಂಟೆ ಬಿಟ್ಟಿದ್ದು, ಪರವಾಗಿಲ್ಲ. ಹೈದ್ರಾಬಾದು 8:45 9 ಗಂಟೆಗೆಲ್ಲ ಹೈದ್ರಾಬಾದ್ ಪಾಸ್ ಮಾಡಿದ್ವಿ. ರಿಂಗ್ ರೋಡ್ ಇಳ್ದಿದ್ವಿ. ಅಲ್ಲಿ ತಿಂಡಿ ಮಾಡಿಕೊಂಡು ನಾನು ಡ್ಯೂಟಿ ತೊಗೊಂಡಿದ್ದೀನಿ. ಈಗ ನಾನು ಓಡಿಸ್ತಿದ್ದೀನಿ ಗಾಡಿ. ಈ ರೋಟಲ್ಲಂತೂ ಸಿಕ್ಕಾಪಟ್ಟೆ ಟೊಮಾಟೊ ಗಾಡಿಗಳಂತೂ ಮುಂದೆ ವೆಜ್ಜಾನ್ ಬರ್ತವೆ. ಇದು ನಮ್ಮ ಕೋಲಾರ ಗಾಡಿ. ಸೈಡೇ ಬರ್ಕೊಳ್ಳಿ ಎರಡಿಬ್ರು. ಇದು ಟೊಮಾಟೋನೇ ಅಲ್ಲ, ಬೇರೆ ಲೋಡೇನೋ. Tomato tomato. Kamareddy RTO ಬಿಟ್ಟು ಮುಂದೆ ಬಂದೆ. ರೋಡ್ ಕೆಲಸ ಮಾಡ್ತಿದ್ದಾರೆ ಗುರು, ಸ್ವಲ್ಪ ಬ್ರಿಡ್ಜ್ಗಳೆಲ್ಲ ಸರ್ವಿಸ್ ರೋಡ್ ಮಾಡಿದ್ದಾರೆ. ಬರೀ ಹಂಸು ರೋಡ್ ಸರಿ ಇಲ್ಲ ಅದು.
ಬನ್ನಿ, ನಾಗ್ಪುರ ಇನ್ನು ನಾನು 380 ಇದೆ ನಾಗ್ಪುರ. ನಾಗ್ಪುರಿಂದ 1000 ಹೋಗ್ಬೇಕು. ನಾಗ್ಪುರಿಂದ 1000 ಕಿಲೋಮೀಟರ್ ಹೋಗ್ಬೇಕು ಗುರು. ಇದು ಆರ್ಮೂರ್ ಬಂಕ್ ಅಂತ, ಆರ್ಮೂರ್ ಪೆಟ್ರೋಲ್ ಬಂಕ್ ಹತ್ರ ಇಲ್ಲಿ ರೇಷನ್ ಅಂಗಡಿ ಇದೆ. ತಮಿಳ್ನಾಡವರು ರೇಷನ್ ಐಟಮು, ಅಡುಗೆ ಐಟಮ್ ಏನು ಬೇಕಾದರೂ ಸಿಗುತ್ತೆ ಇಲ್ಲಿ. ನೋಡಿ, ಅಲ್ಲಿ ತಮಿಳ್ನಾಡು ಗಾಡಿಗಳು, ನಮ್ಮ ಕರ್ನಾಟಕ ಗಾಡಿಗಳು ಎಲ್ಲ ಇಲ್ಲೇ ನಿಲ್ಲಿಸಿ ಗ್ಯಾಸು ಮತ್ತು ರೇಷನ್ ಐಟಮ್ ಎಲ್ಲ ತಗೊಂಡು ಇಲ್ಲಿಂದನೇ ಹೋಗ್ತಾರೆ ನೋಡಿ. ನಾನು ಅಕ್ಕಿ ಸ್ವಲ್ಪ ಸಣ್ಣ ಪುಟ್ಟ ರೇಷನ್ ಬೇಕಿತ್ತು, ತಗೊಂಡೆ ಎಲ್ಲ ತಗೊಂಡು ಈಗ ಹೊರಡಬೇಕು. ಬನ್ನಿ. ಏನು ಬಿಸಿಲು ಅಂತೂ ಬಿಸಿಲೇನಿಲ್ಲ ಹೂವಾಗೆ. ಟೋಟಲಿ ಎಲ್ಲ ಸಿಗುತ್ತೆ ಗುರು. ಎಲ್ಲ ಗಾಡಿಯವರು ಬಂದು ಇಲ್ಲಿ ನಿಲ್ಲಿಸಿ ಎಲ್ಲ ತಗೊಂಡು ಹೋಗ್ತಾರೆ. ಅಕ್ಕಿ ಎಲ್ಲ ತಗೊಂಡ್ವಿ, ಅಕ್ಕಿ ರೇಷನ್ ಎಲ್ಲ ತಗೊಂಡ್ವಿ. ಏನಪ್ಪ ನಾಗೇಶಣ್ಣ, ಹೊರಡೋಣ? ಅಡುಗೆ ಎಲ್ಲ ಮಾಡ್ಕೊಳ್ಳೋಣ. ಎಲ್ಲಾದ್ರೂ ಮಾಡ್ಕೊಬೇಕು ಗುರು, ಇಲ್ಲಾಂದ್ರೆ ಆಗಲ್ಲ. ಬೆಳಗ್ಗೆ 3 ಇಡ್ಲಿ ತಿಂದಿದ್ದು, 3 ಇಡ್ಲಿ ಎಲ್ಲ ಗೊತ್ತೆ ನಮಗೆ. ನಮ್ಮ ಬಾಡಿಗೆ 30 ಇಡ್ಲಿ ತಿಂದ್ರೂ ಸಾಲಲ್ಲ ಅಂತ 3 ಇಡ್ಲಿನಲ್ಲಿ ಹೆಂಗಪ್ಪ ಜೀವನ ಮಾಡೋದ? ನನ್ಗೆ ಸ್ವಲ್ಪ ರೈಸ್ ಇರ್ಬೇಕು ಗುರು, ಏನು ತಿಂದ್ರು. ಚಪಾತಿ, ಇಡ್ಲಿ, ಪೂರಿ ಏನು ತಿಂದ್ರೂ ಸ್ವಲ್ಪ ರೈಸ್ ಇದ್ರೆ. ಎಲ್ಲ ಟೊಮೆಟೊ ಗಾಡಿಗಳು ನೋಡ್ಗುರು, ಇವೆಲ್ಲ ತಮಿಳ್ನಾಡು ಗಾಡಿಗಳು, ಕರ್ನಾಟಕ ಗಾಡಿಗಳು ಎಲ್ಲ. ಅಲ್ಲಿ ನಿಲ್ಸಿರೋ ಗಾಡಿಗಳೆಲ್ಲ ಟೊಮೆಟೊನೇ. ಎಷ್ಟು ಲೋಡ್ಗಳು ಹೋಗ್ತಾವಪ್ಪ ಎಲ್ಲ. ಕೋಲಾರ ಚಿಂತಾಮಣಿ, ಕೋಲಾರ ಚಿಂತಾಮಣಿ. ಹೌದು, ಅನಂತಪುರದಿಂದ ಆತವಪ್ಪ. ಆರ್ಮೂರು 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 ಬಂಕು.
ಕೋಲಾರ, ಚಿಂತಾಮಣಿ, ಮುಳಬಾಗಿಲು.
ಇವಾಗ ಎಲ್ಲ ಕಡೆಯಿಂದ ಮಾಡ್ತಾರೆ ಹೇಳಪ್ಪ.
ಎಲ್ಲ ಕಡೆಯಿಂದನೂ
ಇನ್ನು ಶೆಡ್ ಹಾಕ್ಕಂತಾರೆ ಅಲ್ಲಿಂದ ಹಂಗೆ ರೈತರ ಹತ್ರ ಹಂಗೆ ತಗೊಂಡು ಬರೀ ಟೊಮಾಟೋನೆ.
ಬರೀ ಟೊಮೆಟೊ ಗಾಡಿ.
UP, MP, Delhi ಗಂಟ ಹೋಗ್ತಾವೇನೋ. ನಾಗ್ಪುರ ಇನ್ನೂ 300 ಐತಪ್ಪ ಅಣ್ಣಯ್ಯ, 300 ಕಿಲೋಮೀಟ್ರ್ ಐತಿ ಇನ್ನು ನಾಗ್ಪುರ.
ರೋಡ್ ಸಾಗಲ್ಲಪ್ಪ ಇದು.
ಈ ರೋಡ್ ಅಗ್ಲಲ್ಲಿ ಸಾಲ ಸಾಗಲ್ಲ. ಓಡಿಸಿ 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 ಬೇಜಾರಾಗೋಗ್ತದೆ. ಏನು ಮಾಡಂಗಿಲ್ಲ, ಹೋಗೋಣ ಗುರು. ಆದಿಲಾಬಾದ್ ಇನ್ನೂ 60 ಕಿಲೋಮೀಟ್ರ್ ಇದೆ. ಬನ್ನಿ ಹೋಗೋಣ. ಈ ವಿಡಿಯೋ ಲೆಂತಿ ಆಯಿತು. ಈ ವಿಡಿಯೋ ಎಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೀಗೆ ಸಪೋರ್ಟ್ ಮಾಡ್ತೀರಿ ಅಂತ ಕೇಳ್ತಾ, ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಿರೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಬಾಯ್.